ಸುಷ್ಮನ್ ಕೆಲಸ ಯಾವ ರೀತಿಯಾಗಿದೆ ಅಂತ ನಿನ್ನೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಇದೇ ಕಾರಣಕ್ಕೆ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು, ಇನ್ನೇನು ಮಕ್ಳಿಗೆ ಎಕ್ಸಾಮ್ ಶುರು ಆಗ್ತಾ ಇದೆ, ಅವ್ರ ಕಡೆ ಓದಿಸೋಷ್ಟು ಗಮನ ಕೊಡಬೇಕು. ಅವರು ಸ್ಕೂಲಿಂದ ಮನೆಗೆ ಬರೋಷ್ಟರಲ್ಲಿ ನನ್ನ ಒಂದು ಕೆಲಸನ ನಾನು ಮುಗಿಸ್ಕೋಬೇಕು. ಹೀಗೆ ಡೇ ಬೈ ಡೇ ಕೆಲಸ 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 ಅಂತ ಹೇಳಿ ಕೆಲಸದಲ್ಲೇ ಮುಳುಗೋಗ್ತಾ ಇದ್ದೀನಿ. ಅದ್ರ ಮಧ್ಯದಲ್ಲಿ ಸಿಗುವಂಥ ಟೈಮ್ನ ವ್ಲಾಗ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸುಮಾರು ಜನ, ಕೆಲವೊಬ್ಬರು, ಸುಮಾರು ಜನ ಅನ್ನೋದಕ್ಕಿಂತ ಸಾರಿ, ಸುಮಾರು ಜನ ನಾನು ಹೇಗೆ ಇದ್ದೀನಿ, ಯಾವ ರೀತಿ ಶೇರ್ ಮಾಡ್ಕೊಳ್ತೀನಿ ಅದನ್ನೆಲ್ಲನೂ ಕೂಡ ಇಷ್ಟಪಡೋರಿದ್ದಾರೆ. ಅದರಲ್ಲಿ ಕೆಲವೊಬ್ಬರಿಗೆ ನಮ್ಮನ್ನು ನೋಡಿ ಹೊಟ್ಟೆ ಉರಿ ಬರುತ್ತೋ ಅಥವಾ ನಾವು ಈ ಥರ ಮಾಡೋಕ್ಕಾಗ್ತಿಲ್ಲ ಅಂತ ಪಾಪ ಬೇಜಾರಲ್ಲಿ, ಫೀಲಿಂಗ್ಸಲ್ಲಿ ನಮಗೆ ಕಮೆಂಟ್ ಕಮೆಂಟ್ಸ್ ಹಾಕ್ತಾರೋ ಗೊತ್ತಿಲ್ಲ. ಯಾರೋ ಒಬ್ಬರು ಹಾಕಿದರು, ಒಬ್ಬರಕ್ಕಿಂತ ಒಂದು ಮೂರ್ನಾಲ್ಕು ಜನನೇ ಅಂತ ಹೇಳ್ಬೋದು. ಅದಕ್ಕೆ ಲೈಕ್ ಬೇರೆ ಮಾಡಿದರು ಕಮೆಂಟ್ಸ್ನ. ಯೂಟ್ಯೂಬರ್ಸ್ ಎಲ್ಲರೂ ಬಿಸ್ನೆಸ್ಸಿಗೆ ಇಳ್ದ್ಬಿಟ್ಟಿದ್ದೀರಾ, ಮಾತಿಗೆ ಮುಂಚೆ ಎಲ್ಲರೂ ಬಿಸ್ನೆಸ್ ಬಿಸ್ನೆಸ್ ಅಂತ ಇರ್ತೀರಾ ಅಂತ. ನೀವು ಮಾಡಿ, ಯಾರು ಬೇಡ ಅಂತಾರೆ, ನೀವು ಯೂಟ್ಯೂಬ್ ಶುರು ಮಾಡಿ, ನೀವು ವ್ಲಾಗರ್ಸ್ ಆಗಿ, ನೀವು ಬಿಸ್ನೆಸ್ ಶುರು ಮಾಡಿ. ಯಾರು ಕಮೆಂಟ್ ಹಾಕ್ತೀರೋ ಅವ್ರು ಮಾಡಿ. ನಿಮ್ಗೆ ಯಾರು ಬಲವಂತ ಮಾಡ್ತಾರೆ? ನಾವೇನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇದೀವಿ ಅಂದರೆ ತೊಗೊಳ್ಳಿ ಅಂತ ನಿಮ್ಮ ಹತ್ರ ಯಾರು ಬಲವಂತ ಮಾಡ್ತಿದ್ದಾರೆ? ಅಥವಾ ಯಾವ ಯೂಟ್ಯೂಬರ್ಸ್ ನಿಮ್ಮ ಮನೆ ಮುಂದೆ ಬಂದು ನಿಂತು ನಾನು ಒಂದು ಏನೋ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನೀವು ನನ್ನ ಹತ್ರನೇ ತೊಗೋಬೇಕು ಅಂತ ಯಾರು ಕೇಳ್ತಾರೆ? ಇಷ್ಟ ಇದ್ದರೆ ನೋಡ್ತೀರಾ, ಇಷ್ಟ ಇದ್ದರೆ ತಗೋತೀರಾ, ಇಲ್ವಾ ಸುಮ್ಮನಾಗ್ತೀರಾ, ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಹೇಗೆ ಅಂದರೆ, ಈಗ ನಮ್ಮ ಲೇಔಟಲ್ಲೇ ಅಥವಾ ನಮ್ಮ ಏರಿಯಾದಲ್ಲೇ ಹೋದರೆ ಬಟ್ಟೆ ಅಂಗಡಿ ಪಕ್ಕ ಪಕ್ಕ ಪಕ್ಕನೇ ಇದೆ. ಎಷ್ಟು ಪಕ್ಕ ಪಕ್ಕ ಬಟ್ಟೆ ಅಂಗಡಿಗಳಿದ್ದಾವೆ ಅಂತಂದರೆ ನಾನೇ ಅನ್ಕೊತೀನಿ ಹೆಂಗಪ್ಪ ಇದು ಸೇಲ್ ಆಗತ್ತೆ ಅಂತ. ಬಟ್ ಜನದ ಆಯ್ಕೆ, ಇವ್ರ ಹತ್ರ ಇರೋ ಕಲೆಕ್ಷನ್ಸ್ ಅವ್ರ ಹತ್ರ ಇಲ್ಲದೆ ಇರ್ಬೋದು, ಅಥವಾ ಇವ್ರ ಹತ್ರ ಕೊಡೋ ರೈಟಿಗೆ ಅವ್ರ ಹತ್ರ ಇಲ್ಲದೆ ಇರ್ಬೋದು. ಅದ್ರ ಮೇಲೆ ಅವ್ರು ಡಿಪೆಂಡಿಂಗ್ ತೊಗೊಳ್ತಾರೆ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಏನೋ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀರಾ, ಆದರೆ ಎನ್ಕರೇಜ್ ಮಾಡಿ. ಇಷ್ಟ ಇಲ್ವಾ ಇಗ್ನೋರ್ ಮಾಡಿಬಿಡಿ, ಬಿಟ್ಬಿಡಿ. ಅದು ಬಿಟ್ಬಿಟ್ಟು ಅದಕ್ಕೊಂದು ಕಮೆಂಟ್ ಹಾಕೋದು ಅದೆಲ್ಲ ಚೆನ್ನಾಗಿರಲ್ಲ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ನನಗೂ ಈಗ ಹತ್ತತ್ರ ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತಾ ಬಂತು ಯೂಟ್ಯೂಬ್ ಶುರು ಮಾಡಿ. ಸ್ಟಾರ್ಟಿಂಗ್ ಈ ಥರ ಎಲ್ಲ ಬಂದಾಗ ಏನು ಕೋಪ ಬಂದ್ಬಿಡೋದು, ಹೆಂಗೆ ರಿಯಾಕ್ಟ್ ಮಾಡಿಬಿಡ್ತಾರೆ ಅಂದರೆ ಹಾಗೆ ರಿಯಾಕ್ಟ್ ಮಾಡ್ತಿದ್ದೆ. ಬಟ್ ಈಗೀಗ ಅರ್ಥ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಹೊರಗಡೆ ಪ್ರಪಂಚ ಹೇಗಿದೆ, ನಾವು ಹೇಗೆ ರಿಯಾಕ್ಟ್ ಮಾಡಬೇಕು, ನಾವು ಹೇಗಿರಬೇಕು ಅನ್ನೋದೆಲ್ಲನೂ. ಕೆಲವೊಂದಕ್ಕೆ ಉತ್ತರ ಕೊಡೋದಕ್ಕೆ ನನಗೂ ಇಷ್ಟ ಆಗಲ್ಲ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಬಟ್ ಪದೇ ಪದೇ ಬೇಕು ಬೇಕು ಅಂತಲೇ ಕೆಲವೊಬ್ಬರು ಹೇಳಬೇಕಾದ್ರೆ ಅಟ್ಲೀಸ್ಟ್ ಒಂದು ಹೇಳಬೇಕು ಅಂತ ಅನಿಸುತ್ತೆ. ಅವ್ರವ್ರ ಲೈಫು ಅವ್ರ ಇಷ್ಟ, ಅವ್ರ ಜೀವನ ಅವ್ರು ಮಾಡ್ತಾ ಇರ್ತಾರೆ. ಇಲ್ಲಿ ಯಾರೂ ಏನು ಕೆಟ್ಟದ ಕೆಲಸ ಮಾಡ್ತಾಯಿಲ್ಲ, ಯಾರೂ ಯಾರಿಗೂ ಮೋಸ ಮಾಡ್ತಾಯಿಲ್ಲ. ಒಂದು ಒಳ್ಳೆ ಕೆಲಸ ಯಾರೋ ಏನೋ ಮಾಡ್ತಾ ಇದ್ದಾರೆ ಅಂದರೆ ಆದರೆ ಸಪೋರ್ಟ್ ಮಾಡಬೇಕು, ಇಲ್ಲ ಬಿಟ್ಬಿಡಬೇಕು. ಎಲ್ಲ ಯೂಟ್ಯೂಬರ್ಸ್ ಇದೇ ಕಥೆ ಅಂತ ಹೇಳಿ ನಮ್ಮ ಹತ್ರ ಬಂದು ನೀವು ಹೇಳೋಕ್ಕೆ ಹೋಗಬಾರ್ದು. ಏಕೆಂದರೆ ಅವ್ರವ್ರ ಜೀವನ ಮಾಡೋದಕ್ಕೆ ಅಥವಾ ಅವ್ರ ಲೈಫ್ನ ಏನೋ ಒಂದು ರೀತಿಯಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ಅವ್ರದ್ದೇ ಆದಂಥ ಒಂದು ಏಮ್, ಗುರಿ ಅಥವಾ ನಾನು ಒಂದು ಏನಾದರೂ ಒಂದು ಮಾಡಬೇಕು ಅಂತ ಹೆಣ್ಮಕ್ಳು ಯೋಚನೆ ಮಾಡೋದು ತಪ್ಪ, ಮಾಡೋದು ತಪ್ಪ. ಅದರಲ್ಲಿ ಮಾಡಿದಲ್ಲಿ ಎಲ್ಲರೂ ಸಕ್ಸಸ್ ಕಾಣ್ತೀವಿ ಅನ್ನೋದು ಸುಳ್ಳು, ಅಥವಾ ಮಾಡಿದ ತಕ್ಷಣ ಲಾಸ್ ಆಗುತ್ತೆ ಅಂತ ಹೇಳೋದು ಕೂಡ ಸುಳ್ಳು. ದೇವರ ದಯೆ, ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದ್ದರೆ ಒಂದೇನೋ ಒಂದು ಒಳ್ಳೆ ಲೆವೆಲ್ಗೆ ಹೋಗುತ್ತೆ, ಇಲ್ವಾ ಏನೂ ಮಾಡೋಕ್ಕಾಗಲ್ಲ, ಆಗ್ತಾ ಇರುತ್ತೆ ಅವೆಲ್ಲನೂ ಕೂಡ. ಏನೇ ಒಂದು ನಾವು ಕೆಲಸ ಅಥವಾ ಏನೇ ಒಂದು ಮಾಡಬೇಕಂದ್ರೆ ಇನ್ನು ಫಸ್ಟೇ ತುಪ್ಪನ ಯಾರೂ ಇಟ್ಬಿಡೋದಿಲ್ಲ ನಮಗೆ. ನಮಗೆ ಗೊತ್ತಿರುತ್ತೆ ಎಷ್ಟು ಕಷ್ಟಪಡಬೇಕು ಅಂತ ಹೇಳಿ. ಅದನ್ನು ನೋಡೋರ್ಗೆ ಏನು ಗೊತ್ತಾಗೋದಿಲ್ಲ, ಸುಮ್ಮನೆ ಏನೋ ಒಂದು ಕಮೆಂಟ್ ಹಾಕ್ತಾರೆ, ಅದಕ್ಕೇನೋ ಒಂದು ಒಂದಷ್ಟು ಜನ ಲೈಕ್ ಬೇರೆ ಮಾಡ್ತಾರೆ, ಅರ್ಥ ಮಾಡ್ಕೊಳ್ದೇನೆ. ಏನೂ ಮಾಡೋಕ್ಕಾಗಲ್ಲ, ಜನನಂತೂ ಬದಲಾಯಿಸೋಕ್ಕಾಗಲ್ಲ, ನಾವೇ ಬದಲಾಕೊಡ್ಬೇಕಷ್ಟೇ. ಈಗ ಬೆಳಗ್ಗೆ ಆಯಿತು, ತಿಂಡಿ ಎಲ್ಲ ಮಾಡಿ ಕಳಿಸ್ದೆ. ನಿನ್ನೆಯಿಂದ ಸುಮಾರು ಕೆಲಸ ಆಯಿತು. ಇನ್ನು ನಾಳೆಯಿಂದ ಮಕ್ಳಿಗೆ ರಜಾ, ಮಕ್ಳಿಗೆ ರಜಾ ಇದ್ದಾಗ ನಾನು ಕೆಲಸ ಅಂದರೆ ಅವ್ರು ಬೇಜಾರು ಮಾಡ್ಕೊಳ್ತಾರೆ. ಹಾಗಾಗಿ ಆದಷ್ಟು ಮಕ್ಳಿಗೆ ರಜಾ ಇದ್ದಾಗ ನಾನು ಸ್ವಲ್ಪ ಕೆಲಸನ ಕಡಿಮೆ ಮಾಡ್ಕೊಳ್ತೀನಿ, ನನ್ನ ಒಂದು ಕೆಲಸಗಳ್ನೆಲ್ಲ. ರಜಾ ಇಲ್ಲದೆ ಇದ್ದಾಗ ಅವ್ರು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಏನು ಈ ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸಲ್ಲಿ ನನ್ನ ಕೆಲಸಗಳ್ನ ಮಾಡ್ಕೊಳ್ಳೋಕ್ಕೆ ನಾನು ಮಾಡ್ತೀನಿ. ನಿನ್ನೆ milk malt, masala sambar powder orders ಇತ್ತು. ನಾನಂತೂ ಯಾವಾಗಲೂ ಫ್ರೆಶ್ ಆಗೇ ಮಾಡುವಂಥದ್ದು, ಎಷ್ಟು ಬರುತ್ತೆ ಅಷ್ಟೇ ಮಾಡಿ ಮಾಡಿ ಡೈಲಿ ಮಾಡೋಣ ಬೇಕಾದರೆ, ಯಾಕೆ ಸುಮ್ಮನೆ ಒಂದೇ ಸಲ ಜಾಸ್ತಿ ಇಟ್ಕೊಳ್ಳೋದು ಅಂತ. ಇವಾಗ ರೆಡಿಯಾಗಿದೆ. ಇದನ್ನು ಫುಲ್ಲು ಇವಾಗ ಕೊರಿಯರ್ ಮಾಡಬೇಕು. ನಿನ್ನೆ ಮಾಡಿದಂಥದ್ದು. ನಂಗೆ ಐದೇ ಕೆ ಜಿ ಆರ್ಡ್ರ್ ಬರಲಿ ಅಷ್ಟೇ ರೆಡಿ ಮಾಡಿಸ್ತೀನಿ ಫ್ರೆಂಡ್ಸ್. ಬಟ್ ಒಂದು ಕೆ ಜಿ ಎರಡು ಕೆ ಜಿ ಬಂದರೆ ಒಂದು ಟೂ ಡೇಸ್ ಮುಂದಕ್ಕೆ ಹಾಕಿರ್ತೀನಿ. ಯಾಕಂದರೆ ಮಿನಿಮಮ್ ಒಂದು ಐದು ಕೆ ಜಿ ಹತ್ತು ಕೆ ಜಿ ಈ ಥರದ್ದು ಕ್ವಾಂಟಿಟಿ ಎಲ್ಲ ಆರ್ಡರ್ಸ್ಗಳು ಬರ್ತಾಯಿದ್ರೆ ಅಷ್ಟನ್ನು ಪ್ರಿಪೇರ್ ಮಾಡಿ ಪ್ಯಾಕ್ ಮಾಡಿ ಕಳ್ಸೋದಕ್ಕೂ ಈಸಿ ಆಗುತ್ತೆ. ಒಂದು ಕೆ ಜಿ ಎರಡು ಕೆ ಜಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಎವ್ರಿ ಡೇ ಒಟ್ಟಿನಲ್ಲಿ ಏನೋ ದೇವರ ದಯೆ ಎರಡು ವರ್ಷ ಹತ್ತತ್ರ ಆಯ್ತಾ ಬಂತು. ಕೆಲಸ ಅಂತ ಭಗವಂತ ಕೊಟ್ಟಿದ್ದಾನೆ, ನಿಮ್ಮೆಲ್ಲರ ಒಂದು ಪ್ರೀತಿಯಿಂದ ನಡೀತಾ ಇದೆ, ಆಗ್ತಾ ಇದೆ ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು. ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮತ್ತೆ ಹೊಸದಾಗಿ ವ್ಲಾಗ್ನ ಶುರು ಮಾಡಿದಂಥದ್ದು. ಇದು ಒಂದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಾಗಿತ್ತು. ಅದ್ರ ಜೊತೆಗೆ ಏನೇನೆಲ್ಲ ಆಯಿತು ಅನ್ನೋದು ಕೂಡ ಇವತ್ತಿನ ವ್ಲಾಗಲ್ಲಿ ಇರುತ್ತೆ. ನಾನು ಆಲ್ರೆಡಿ ವ್ಲಾಗ್ ಸ್ಟಾರ್ಟಿಂಗಲ್ಲೇ ಕೆಲವೊಂದು ವಿಚಾರನ ಶೇರ್ ಮಾಡಿಕೊಂಡೆ. ಇದು ಸಹಜವಾಗಿ ಪ್ರತಿಯೊಬ್ಬರು ಯೂಟ್ಯೂಬರ್ಸ್ಗೂ ಬರುವಂತಹ ಕಮೆಂಟ್ಸ್, ಅದ್ರ ಬಗ್ಗೆ ರಿಯಾಕ್ಟ್ ಮಾಡಬಾರ್ದು ಅಂತ ಏನಿಲ್ಲ. ಬಟ್ ರಿಯಾಕ್ಟ್ ಮಾಡದೆ ಇದ್ದರೆ ಎಷ್ಟೋ ಜನ ಮಾತಾಡ್ತಾರೆ ಅನ್ನೋದಕ್ಕೆ ನಾನು ಮಾತಾಡಿದಷ್ಟೇ. ಏನೋ ಒಂದು ಎರಡು ಅಂದ್ಕೊಂಡು ಸುಮ್ಮನೆ ಇದ್ದರೆ ಹೋಗ್ತಾ ಹೋಗ್ತಾ ಅದು ಜಾಸ್ತಿ ಆದಾಗ ನಮಗೂ ಇರಿಟೇಷನ್ ಆಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ನನ್ನ ಅನಿಸಿಕೆ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಇನ್ನೂ ಒಂದೆರಡು ಕಮೆಂಟ್ಸ್ಗಳಿದ್ದಾವೆ, ಅದಕ್ಕೂ ಕೂಡ ಉತ್ತರ ಕೊಡಬೇಕು. ಇದು ಒಂಥರ ಹೇಗೆ ಅಂದರೆ ನಾವಾಯಿತು ನಮ್ಮದಾಯಿತು ಅಂತ ಹೇಳಿ ಸುಮ್ಮನೆ ಏನೋ ಕೆಲಸ ಮಾಡಿಕೊಂಡು ಹೋಗ್ತಾಯಿದ್ರು ಕೂಡ ಒಂಥರ ತೀರಾ ಪರ್ಸ್ನಲ್ಲಾಗಿ ಅಟ್ಯಾಕ್ ಮಾಡುವಂಥದ್ದು, ಫ್ಯಾಮಿಲಿ ಬ್ಯಾಕ್ಗ್ರೌಂಡನ್ನು ಒಂಥರ ಹೇಗೆ ಅಂದರೆ ಬೇಕು ಅಂತಲೇ ಮಾತಾಡುವಂಥದ್ದು. ಇದ್ರ ಬಗ್ಗೆ ಎಲ್ಲ ಏನಂದರೆ ಅಯ್ಯೋ ನಾವು ಮಾತಾಡಬಾರ್ದು, ಮಾತಾಡಿದರೆ ದೊಡ್ಡದಾಗುತ್ತೆ ಅಂತ ನಾನು ಸೈಲೆಂಟಾಗಿ ಬರ್ತಾಯಿದ್ದೀನಿ. ಬಟ್ ಬರ್ತಾ ಬರ್ತಾ ಮಾತು ಎಲ್ಲಿ ಜಾಸ್ತಿ ಆಗುತ್ತೆ ಆವಾಗ ನಂಗೆ ರಿಪ್ಲೈ ಕೊಡಲೇಬೇಕು ಅಂತ ಅನಿಸುತ್ತೆ. ಹೇಳ್ತೀನಿ ಅದ್ರ ಬಗ್ಗೆನೂ.
ಟೈಮ್ ಬರಲಿ, ಟೈಮ್ಗೋಸ್ಕರ ಕಾಯ್ತಾ ಇದ್ದೀನಿ. ಹಾಗೆ ಇವತ್ತಿನ ಡೇ ಬಂದು ಸಂಡೇ ಅಂತ ಹೇಳಿದೆ. ಇವತ್ತು ಬೆಳೆ ಹೊರಗಡೆ ಹೋಗುವಂತಿತ್ತು ಮಧ್ಯಾಹ್ನ. ಬೆಳಗ್ಗೆ ತಿಂಡಿ ಬಂದು ಇಡ್ಲಿ ಮಾಡಿಬಿಡೋಣ ಅಂತ, ಯಾಕಂದರೆ ಹಿಂದಿನ ದಿನ ಮಾಡಿದ ಸಾಂಬಾರಿತ್ತು, ಸಾಂಬಾರಿಗೆ ಇಡ್ಲಿ ಮಾಡಿಕೊಂಡ್ರೆ ಆಗುತ್ತೆ ಅಂತ ಇಡ್ಲಿ ಮಾಡ್ತಾಯಿದ್ದೆ. ಅವಾಗ ನಮ್ಮ ಮನೆಯವ್ರು ಬಂದು ಹೇಳಿದ್ರು, ನನಗೆ ತಿಂಡಿ ಮಾಡಬೇಡಮ್ಮ, ನಮ್ಮದು ಹೊರಗಡೆ ಫ್ರೆಂಡ್ಸ್ ಜೊತೆ ತಿಂಡಿ ಇದೆ, ನಾನು ಅಲ್ಲಿಗೆ ಹೋಗ್ತೀನಿ, ನೀವು ತಿಂಡಿ ತಿನ್ಕೊಂಡು ರೆಡಿಯಾಗಿ ಅಂತ. ಸರಿ ಅಂದ್ಬಿಟ್ಟು ನಾನು ಆಲ್ರೆಡಿ ಎಲ್ಲ ಪ್ಲೇಟ್ಗೂ ತುಪ್ಪ ಹಚ್ಚಿಟ್ಬಿಟ್ಟಿದ್ದೆ. ಸರಿ ಅಂತ ಅಷ್ಟೂ ಇಡ್ಲಿ ಮಾಡಿಟ್ಟು ಪಾತ್ರೆ ಎಲ್ಲ ಇತ್ತು ತೊಳೆದು ಆಮೇಲೆ ರೆಡಿ ಆದ್ವಿ.
ಇವಾಗ ಹೊರಡೋಕ್ಕೆ ರೆಡಿ ಆದ್ವಿ. ಬೆಳಗ್ಗೆ ತಿಂಡಿ ಆಯಿತು. ತಿಂಡಿ ಆದಮೇಲೆ ರೆಡಿಯಾಗಿ ಹಾಗೆ ಗಿಫ್ಟ್ ಕೂಡ ರೆಡಿ ಆಯಿತು. ಇದು ಬಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಅಂತ ಹೇಳ್ಬೋದು. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುವಂಥದ್ದು. ಏನಪ್ಪ ಅಂತಂದರೆ ಅನಿಮಲ್ಸ್ದು ಮತ್ತು ಸೌಂಡ್ಸು ಮತ್ತು ಇನ್ನು ಕೀಬೋರ್ಡು ಆ ಥರದ್ದೆಲ್ಲ ಥರದ್ದು ಇದೆ. ಮಲ್ಟಿ ಥರ, ಮಲ್ಟಿ ಮ್ಯೂಸಿಕಲ್
ಒಂದ್ರೊಳೆ
ಟಾಯ್ ಮಕ್ಕಳಿಗೆ ಅಂತ ತೊಗೊಂಡು, ಮಗುಗಲ್ವ, ಒಂದು ವರ್ಷದ ಮಗು. ಬಟ್ ಇದು ತ್ರೀ ಪ್ಲಸ್ ಮೂರು ವರ್ಷದ ಮೇಲೆ ಯೂಸ್ ಮಾಡ್ಬೋದು ಅಂತಾರೆ. ಬಟ್ ಮಕ್ಕಳಿಗೆ ಸೌಂಡ್ಸ್ ಅಂದರೆ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ಅವರಿಗೋಸ್ಕರ ತೊಗೊಂಡಿರೋದು ಮ್ಯೂಸಿಕಲ್ದು ಒಂದು ಇನ್ಸ್ಟ್ರೂಮೆಂಟ್ ತೊಗೊಂಡೆ. ಗಿಫ್ಟು ಪ್ಯಾಕಿಂಗ್ ಆಗಿದೆ.
ಅದೇ ತ್ರೀ ಮೈನಸ್ ಇರಬಾರ್ದಲ್ಲ ಆ ಥರ.
ನನ್ನ ಮಗ ಮಗಳು ಅವರು ರೆಡಿ, ನಾನು ರೆಡಿ. ನಾನು ಜಸ್ಟ್ ಈ ಥರ ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಟ್ಕೊಂಬಂಗೆ ಮಳೆ ಬರೋ ಥರ ಅನಿಸುತ್ತೆ. ಕೆಳಗಡೆ ಬರ್ಬೇಕು ಒಂಚೂರು. ಎಷ್ಟು ಈ ರೀತಿಯಾಗಿ ರೆಡಿ ಆಗಿದ್ದೀವಿ. ಇದು ದುಪ್ಪಟ್ಟ ಹಾಕೊಂಡು ಹಾಗೆ ಹಿಂಗೆ ಆಡ್ತಾ ಇದೆ. ಏನಿದ್ರು ಇವಾಗ ಒಂಚೂರು ಕೆಳಗೆ ಬರಬೇಕು. ನನ್ನ ಮಗಳಿಗೆ ಇಟ್ಕೊಳಕ್ಕೆ ಕೊಟ್ಟು
ಉಲ್ಟಾ ಇಟ್ಕೊಂಡು ಕೊಟ್ಬಿಟ್ಟವ್ರೆ ಫ್ರೆಂಡ್ಸ್, ಕಷ್ಟ ಆಗುತ್ತೆ.
ರೆಡಿ ಆಯಿತು. ಈಗ ರೆಡಿಯಾಗಿದ್ದಾಯಿತು, ಈಗ ಹೊರಡಬೇಕು. ಅವ್ರ ಪಾಪ ಬೇಗ ಬನ್ನಿ ಅಂತ ಹೇಳಿದರು. ನಮ್ಮನೆಯವರೆಲ್ಲ ಹೊರಗಡೆ ಹೋಗಿ ಇವತ್ತು ಬಂದಿದ್ದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಶುಕ್ರವಾರನೂ ಒಂದು ಫಂಕ್ಷನ್ ಇತ್ತು, ಎಂಗೇಜ್ಮೆಂಟ್ ಫಂಕ್ಷನ್ ಹೋಗಬೇಕಿತ್ತು. ನಮ್ಮ ಮನೆಯವರು ಫ್ರೀ ಇರಲಿಲ್ಲ. ನನಗೇನಂದರೆ ನನಗೆ ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಭಯ. ಅವರಿದ್ದರೆ ಹೋಗೋದಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ನಮ್ಮ ಮನೆಯವ್ರು ಏನಾದರೂ ಡ್ರೈವರ್ ಇದ್ದರೆ ಕಳಿಸ್ಕೊಡ್ತಾರೆ. ಬಟ್ ಫ್ರೈಡೇ ಡ್ರೈವರೂ ಇರಲಿಲ್ಲ, ಜೊತೆಗೆ ನಮ್ಮ ಮನೆಯವರು ಕೂಡ ಇರಲಿಲ್ಲ. ಇನ್ನು ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅಂತಂದರೆ ಭಯ, ಸ್ವಲ್ಪ ಲಾಂಗ್, ನಮ್ಮನೆಯಿಂದ ಲಾಂಗ್ ಇತ್ತು, ತುಂಬ ದೂರ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಈ ಮಳೇಲಿ ಬೇರೆ ಹೋಗೋಕ್ಕೂ ಹಿಂಸೆ. ಅದಕ್ಕೋಸ್ಕರ ಫ್ರೈಡೇ ಒಂದು ಎಂಗೇಜ್ಮೆಂಟ್ ಇತ್ತು, ಹೋಗೋಕ್ಕಾಗಿಲ್ಲ. ಒಂದ್ಸರಿ ಅನ್ಸುತ್ತೆ ಫಂಕ್ಷನ್ಸ್ಗಳನ್ನ ಮಿಸ್ ಮಾಡ್ಕೋಬಾರ್ದು, ಅಟೆಂಡ್ ಮಾಡಬೇಕು. ಯಾಕಂದರೆ ನಮ್ಮ ಮನೇಲಿ ನೆಕ್ಸ್ಟ್ ಫಂಕ್ಷನ್ಸ್ ಆದಾಗ ಎಲ್ಲರನ್ನ ಇನ್ವೈಟ್ ಮಾಡೋಕ್ಕೆ ಬೇಕಲ್ವ, ನಾವು ಹೋಗ್ಬೇಕಲ್ವ ಅಂತ ಸಿಚುವೇಶನ್ ಏನಾಗುತ್ತೆ, ಹೋಗೋಕ್ಕಾಗೋದಿಲ್ಲ ಅಷ್ಟೇ. ಹಾಗಾಗಿ ಫ್ರೈಡೇ ಹೋಗೋಕ್ಕಾಗಿಲ್ಲ. ಬಟ್ ಇವತ್ತು ಅವ್ನ ಮಗು ಬರ್ಡೇಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಮತ್ತೆ ಮೇಲೆ ಎತ್ತಿದ್ಲು. ಹೋಗ್ತಾ ಇದ್ದೀವಿ. ಈಗೆಲ್ಲ ರೆಡಿ ಆಯಿತು. ನಮ್ಮ ಮನೇಲಿ ಒಬ್ಬರು ರೆಡಿ ಆದರೆ ಮುಗೀತು, ಅವ್ರು ರೆಡಿ ಆದರೆ ನಮ್ಮದು ರೆಡಿ, ಹೊರಡೋದು ಅಷ್ಟೇ. ಇದಿಷ್ಟು ನಮ್ಮ ಅದಿಷ್ಟು ನನ್ನ ಮಗಳ ನನ್ನ ಮಗಳ ಡ್ರೆಸ್ ತೋರಿಸ್ಬಿಡ್ತೇನೆ ನನಗೆ. ಇವರು ಆ್ಯಂಡ್ ಇವರು.
ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಫ್ರೆಂಡ್ ಅವ್ರ ಮಗುದು ಒಂದು ವರ್ಷದ್ದು ಬರ್ತಡೇ ಇದೆ. ನನ್ನ ಫ್ರೆಂಡ್ ಅಂತ ಹೇಳಿದರೆ ನೀವೆಲ್ಲ ತಪ್ಪು ತಿಳ್ಕೊಬೇಡಿ, ಯಾಕಂದರೆ ನನ್ನ ಮಕ್ಳು ಇಷ್ಟು ದೊಡ್ಡವರಿದ್ದು ನನ್ನ ಫ್ರೆಂಡಿಗೆ ಈಗ ಒಂದು ವರ್ಷದ ಮಗು ಬರ್ತಡೇನ ಅಂತ ಹೇಳ್ತೀನಿ ನಾನು, ಅವ್ರು ಹೇಗೆ ನನ್ನ ಫ್ರೆಂಡ್ ಅಂತ ಹೇಳಿ. ಇವತ್ತು ಸಂಡೇ ಇರುತ್ತೆ, ಸ್ವಲ್ಪ ಟ್ರಾಫಿಕೆಲ್ಲ ಏನೂ ಇರಲ್ಲ, ಆರಾಮಾಗಿರುತ್ತೆ ರೋಡು ಅಂತ ಅಂದ್ಕೊಂಡ್ರೆ ಇವತ್ತು ಕೂಡ ಹೆವಿ ವೆಹಿಕಲ್ಸ್ ಇದ್ವು. ನಮ್ಮ ಬೆಂಗಳೂರಲ್ಲಂತೂ ನಿಜವಾಗ್ಲೂ ಇತ್ತೀಚೆಗೆ ಓಡಾಡೋದಕ್ಕೆ ಆಗ್ತಾನೆ ಇಲ್ಲ, ಅಷ್ಟೂ ವೆಹಿಕಲ್ಸು. ಯಾವ ಟೈಮಲ್ಲಿ ಫ್ರೀ ಇರುತ್ತೆ, ಯಾವ ಟೈಮಲ್ಲಿ ನಾವು ಓಡಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನನಗಂತೂ ಈ ಟ್ರಾಫಿಕಲ್ಲಿ ಇವಾಗ ಓಡಾಡೋದೇ ಒಂದು ದೊಡ್ಡ ಹಿಂಸೆ ಅನಿಸ್ಬಿಟ್ಟಿದೆ, ಎಲ್ಲರೂ ಟ್ರಾವೆಲ್ ಮಾಡಬೇಕು ಅಂದರೆ.
ನೀವೆಷ್ಟು ದೊಡ್ಡವರು ಅಂತ ನಮ್ಗೆ ಖಂಡಿತ ಗೊತ್ತು.
ಹಿಂಗೆ ಇಟ್ಕೊಳ್ಳೋಣ ಫುಲ್ಲು ಚಿಂಟುದು ಫೇಸ್
ಬಟ್ ನಮ್ಮ ಪುಟ್ಟ ಫಂಕ್ಷನ್ಗೆ ನೀವು ಇವತ್ತು ಬಂದು ಮಗುಗೆ, ಎಲ್ಲದಕ್ಕಿಂತ ಮುಖ್ಯ ಮಗುಗೆ ಆಶೀರ್ವಾದ ಮಾಡಿ.
ಇದೆ. ಇಲ್ಲಿದ್ದಾರೆ ಫೋಟೋಸ್, ಲೈಟಿಂಗ್ಸ್ ಜಾಸ್ತಿ.
ಮತ್ತೊಮ್ಮೆ thank you sir, thank you so much.
ಹೌದು.
ಇವರೇ ನಾನು ಹೇಳಿದಂತಹ ಫ್ರೆಂಡ್ ರತ್ನ ಅಂತ ಹೇಳಿ. ಇವರು ಬಂದು ಸೌದಿ ಅರೇಬಿಯಾದಲ್ಲಿ ಅವರ ಯಜಮಾನರೆಲ್ಲ ವರ್ಕ್ ಮಾಡುವಂಥದ್ದು. ಇವರು ಕೂಡ ಅಲ್ಲೇ ಇದ್ದರು, ಬಟ್ ಪ್ರೆಗ್ನೆಂಟ್ ಆದಮೇಲೆ ಡೆಲಿವರಿಗೆ ಅಂತ ಹೇಳಿ ಅವರು ಇಲ್ಲಿಗೆ ಬಂದಿರುವಂಥದ್ದು. ಇವರು ನನಗೆ ಫ್ರೆಂಡ್ ಆಗಿದ್ದು ಯೂಟ್ಯೂಬಿಂದ. ಹಾಗೆ ಇವರ ಒಂದು ಮಗುಗೂ ಕೂಡ ಸರಿ ಏನು ತಿನ್ಸೋದಕ್ಕೆ ಶುರು ಮಾಡಿದ್ರು, ಅದನ್ನು ತಗೊಳ್ಳೋದು ಕೂಡ ನಮ್ಮ ಹತ್ರನೇ. ಆ ಒಂದು ಬಾಂಡಿಂಗ್ ಅನ್ನೋದು ಏನಿದೆ, ಆ ಒಂದು ಪ್ರೀತಿ ವಿಶ್ವಾಸ ಅಥವಾ ನಮ್ಮೇಲೆ ಅವರು ನಂಬಿಕೆ ಇಟ್ಟು ಆ ಮಗುಗೆ ಸರಿ ತೊಗೊಳ್ಳೋದಕ್ಕೆ ಶುರು ಮಾಡಿ ಆ ಒಂದು ಒಂಥರ ಫೋನಲ್ಲಿ ಮಾತಾಡ್ತಾ ಅವರು ಸರಿ ಆರ್ಡ್ರು ಮಾಡ್ತಾ ಒಂದು ಫ್ರೆಂಡ್ ಒಂದು ರೀತಿಯಾಗೇ ಹೋಯಿತು. ಜೊತೆಗೆ ನಮ್ಮ ಮನೆಗೂ ಕೂಡ ಬಂದರು, ಹಬ್ಬದಲ್ಲೂ ಕೂಡ ಕರೆದಿದ್ದೆ ಬಂದರು. ಒಂದು ಒಳ್ಳೆ ಅವರ ನಮ್ಮ ಮಧ್ಯದಲ್ಲಿ ಆ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಈ ರೀತಿ ಪರಿಚಯ ಆಗಿ ನಮ್ಮ ಒಂದು ಫ್ರೆಂಡ್ಶಿಪ್ ಒಂದು ಒಳ್ಳೆ ರೀತಿಯಾಗಿ.
ಒಂದು ಹತ್ತು ವರ್ಷದ ತನಕ ಬನ್ನಿ ಎಲ್ಲರೂ.
ಕೂತ್ಕೋ ಟೆನ್ ಇಯರ್ಸ್.
ಓಕೆ, ಹಾ, ಸಾಕು ಸಾಕು, ಇಷ್ಟು ಜನ ಬೇಕಾದಷ್ಟು. ನೀವು ನಿಂತಲ್ಲೇ ನಿಂತಿದ್ರೆ ದಡ, ಪಕ್ಕ ಜಂಪ್ ಮಾಡಿದ್ರೆ ಕೆರೆ. ಓಕೆ, ಚಪ್ಪಾಳೆ. ಸುಮ್ಮನೆ ನಿಂತಿಲ್ಲ ಅವರೆಲ್ಲ, ಮೇಲೂ ತಿಳ್ಕೊಂಡಿದ್ದಾರೆ. ದಡ ಕೆರೆ ದಡ ಕೆರೆ ದಡ ಕೆರೆ.
Last two members.
Last ಇದ್ದಾರೆ, ಚಪ್ಪಾಳೆ ಬರ್ಲಿ. ಹೆಸರೇನು ಪುಟ್ಟ? ಓಕೆ, ಆದ್ಯ ಮತ್ತೆ ನಿಖಿಲ್ ಲಾಸ್ಟ್ ಇಬ್ರು ಇದ್ದಾರೆ, ಚಪ್ಪಾಳೆ ಬರ್ಲಿ ಇಬ್ರಿಗೂ. ಓಕೆ, ಚಪ್ಪಾಳೆ ಬರ್ಲಿ ಮಕ್ಕಳಿಗೆ.
ಆಯ್ ಆಯ್ ಆಯ್ತಾ ನಿದ್ದೆ?
ಸರ್ಪ್ರೈಸ್ ಡ್ಯಾನ್ಸ್ ಇದೆ.
ಆಯ್ತಾ ನಿದ್ದೆ ಮಾಡ್ದ್ಯಾ?
ಸರ್ಪ್ರೈಸ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಯಾರು ಡ್ಯಾನ್ಸ್ ಮಾಡ್ತಾರೆ ಅಂತ ಅವ್ರಿಗೂ.
ನಿದ್ದೆ ಮುಗೀತಾ?
ಟೈಮ್ ಹೇಗೆ ಹೋಯಿತು ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ, ಯಾಕಂದರೆ ಅಷ್ಟು ಬೇಗ ಟೈಮ್ ಆಗೇ ಹೋಯಿತು. ಬಟ್ ನನಗೆ ಒಂದು ಖುಷಿಯಾಗಿದೆ ಏನು ಅಂದರೆ, ಈ ಥರ ಏನಾದರೂ ಫಂಕ್ಷನ್ಸು ಬ ಬರ್ತಡೇ ಪಾರ್ಟಿನ ಮಾಡ್ತೀವಿ ಅಂದರೆ ಚಿಕ್ಕ ಮಕ್ಕಳು ಎಷ್ಟು ಹಠ ಮಾಡ್ತಾರೆ. ಯಾಕಂದರೆ ಒಂದು ಅಲ್ಲಿರುವಂಥ ಜನ ನೋಡಿ ಮಕ್ಕಳುಗಳು ಗಾಬರಿ ಆಗುವಂಥದ್ದು, ಅಥವಾ ಸೌಂಡಿಗೂ ಕೂಡ ಅವರು ಗಾಬರಿ ಆಗ್ತಾರೆ. ಇಲ್ಲಿ ಏನಂತಂದರೆ ಮಗು ಬರ್ಡೇ ಅಂದರೆ ಮಗುಗೊಬ್ಬರಿಗೆ ಸೆಲೆಬ್ರೇಷನ್ ಅನ್ನೋ ಥರ ಇರಲಿಲ್ಲ, ಅಲ್ಲಿರೋ ಎಲ್ಲ ಮಕ್ಳುಗಳಿಗೂ ಸೆಲೆಬ್ರೇಷನ್ ಅನ್ನೋ ಥರ ಇತ್ತು. ಯಾಕಂದರೆ ಒಂಥರ ನಿರೂಪಣೆಗೆ ಅಂತಲೇ ಒಬ್ಬರನ್ನ ಆ್ಯಂಕರಾಗಿ ಅವರು ಮೆನ್ಷನ್ ಮಾಡಿದರು. ಅವರು ಎಲ್ಲ ಮಕ್ಕಳನ್ನ ಕರೆದು ಅವ್ರಿಗೆಲ್ಲ ಗೇಮ್ಸ್ ಆಡಿಸಿ, ಆ ಗೇಮ್ಸಲ್ಲಿ ಅವ್ರಿಗೆ ಪ್ರೈಸ್ ಅಂತ ಹೇಳಿ ಚಾಕ್ಲೇಟ್ ಎಲ್ಲನೂ ಕೂಡ ಕೊಟ್ಟು, ಆನಂತರ ದೊಡ್ಡವ್ರಿಗೂ ಕೂಡ ಡ್ಯಾನ್ಸ್ ಎಲ್ಲನೂ ಕೂಡ ಮಾಡಿಸಿದ್ರು. ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ. ಆಮೇಲೆ ಅವ್ರಿಗೂ ಕೂಡ ಒಂದು ದೊಡ್ಡವ್ರಿಗೆಲ್ಲ ಒಂದು ಗೇಮ್ಸ್ ಎಲ್ಲ ಆಡಿಸಿದ್ರು, ವಯಸ್ಸಾದವ್ರಿಗೂ ಕೂಡ ಗೇಮ್ಸ್ ಆಡಿಸಿದ್ರು. ಎಲ್ಲ ನೋಡೋಕೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಏನಂದರೆ ಕೆಲವೊಂದು ಪರ್ಮಿಷನ್ ಇಲ್ಲದೆ ಅವೆಲ್ಲ ವೀಡಿಯೋ ಮಾಡ್ಕೊಳ್ಳೋದಷ್ಟು ಸರಿ ಇಲ್ಲ ಅಂತ ಹೇಳಿ ನಾನು ಅವ್ರನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿತ್ತು. ನನಗಂತೂ ಈ ಥರ ಎಲ್ಲ ಬರ್ಡೇ ಪಾರ್ಟಿಯಲ್ಲಿ ಪ್ರೋಗ್ರಾಮ್ಸ್ ಇಟ್ಕೊಂಡು ಪ್ರತಿಯೊಬ್ಬರು ಎಂಜಾಯ್ ಮಾಡಿಕೊಂಡು ಆ ಒಂದು ಟೈಮ್ನ ಕಳ ಒಂಥರ ಕಳೆದ್ರೆ ಅದು ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂಥರ ಫುಲ್ ಲೈಫ್ ಟೈಮ್ ಮೆಮೊರೀಸ್ ಅನ್ನೋ ಥರ ಇರುತ್ತೆ. ತುಂಬ ಚೆನ್ನಾಗಿತ್ತು, ಬರ್ಡೇನೂ ಚೆನ್ನಾಗಿತ್ತು, ಮಗುನೂ ಕೂಡ ಮುದ್ದು ಮುದ್ದಾಗಿದ್ದರು. ಆನಂತರ ಒಂದು ಒಳ್ಳೆ ಊಟನೂ ಕೂಡ ಆಯಿತು.
ಊಟ ಮಾಡಿ ರಿಟರ್ನ್ ಗಿಫ್ಟ್ ತಗೊಂಡು ಹೊರಟಿದ್ದೀವಿ. ಊಟ ಮಾಡಿ ರಿಟರ್ನ್ ಗಿಫ್ಟ್ ತಗೊಂಡು ಹೊರಟಿದ್ದೀವಿ ಅಂತಂದೆ.
ನಾವು ಬಂದಿದ್ದು ಆಲ್ಮೋಸ್ಟ್ ಕೆಂಗೇರಿ ಹತ್ತತ್ರ ಒಂದು ಬರ್ಡೇ ಏನು ಪಾರ್ಟಿ ಮಾಡಿದರು, ಒಂದು ಹಾಲ್ ಇದ್ದಿದ್ದು. ಅಲ್ಲಿಂದ ನಮ್ಮ ಮನೆಯವರ ಅಣ್ಣನ ಮನೆಗೆ ಸ್ವಲ್ಪ ಹತ್ರನೇ. ಅದು ನನಗೆ ಅಡ್ರೆಸ್ ಎಲ್ಲ ಕ್ಲಿಯರಾಗಿ ಹೇಳೋಕ್ಕೆ ಬರೋದಿಲ್ಲ. ಜಸ್ಟ್ ಒಂದು ಏನು ಹಾಲ್ ಇತ್ತು, ಬರ್ಡೇ ಪಾರ್ಟಿ ಹಾಲ್ ಇತ್ತು. ಅಲ್ಲಿಂದ ಅಣ್ಣನ ಮನೆಗೆ, ನಮ್ಮ ಮನೆಯವರ ಅಣ್ಣನ ಮನೆಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ ಟೈಮಿಂಗ್ಸ್ ಇದ್ದಿದ್ದು. ಹಾಗೆ ಹೋಗಿ ಅವ್ರನ್ನೂ ಮಾತಾಡ್ಸ್ಕೊಂಬರೋಣ ಅಂತ ಬಂದ್ವಿ. ಯಾಕಂದರೆ ನಾವು ಹೋಗೋ ಮುಂಚೆ ಫೋನ್ ಮಾಡೇ ಹೋಗೋದು. ಇದ್ದಾರೆ ಅಂತ ಅಂದರೆ ಮಾತ್ರ ಹೋಗ್ತೀವಿ. ಯಾಕಂದರೆ ಅವರು ಮೂವೀಸು ನಾಟಕ ಎಲ್ಲ ಮಾಡೋದ್ರಿಂದ ಅವ್ರ ಮನೇಲಿ ಅಷ್ಟಾಗಿ ಇರೋದಿಲ್ಲ. ಬಟ್ ನಾವು ಹೋದಾಗೆಲ್ಲ ಸಿಗ್ತಾರೆ, ಅದೇ ಖುಷಿ.
ನನ್ನ ತಮ್ಮನ ಹೆಂಡತಿ ಮಾಡಿರೋ SiRi MaNe ಅಂತ ಚಾನಲ್ಲು. ಏನು ನಾನು ಎಲ್ಲೋ ಎಲ್ಲೋ ಓಡಾಡ್ತಿದ್ದೆ, ಸಾರ್ ನಿಮ್ಮ ನಿಮ್ಮ ಮನೇದು ಒಂದು ಚಾನಲ್ ಇದೆಯಲ್ಲ ಅಂತ. ನಮ್ಮ ಮನೇದ ಚಾನಲ್ಲು ಯಾವುದು? SiRi MaNe ಅಂದ್ಬಿಟ್ಟು ಅಡುಗೆದು ಅಂತ ಅಂದ ತಕ್ಷಣ ಅವಾಗ ಫ್ಲ್ಯಾಶ್ ಆಗುತ್ತೆ, ಓ ನಮ್ಮ ಹುಡುಗಿದೆ ಇದು ಚಾನಲ್ಲು, ಏನಪ್ಪ ಎಷ್ಟು ಫೇಮಸ್ ಎಷ್ಟು ಫೇಮಸ್ಸು.
ಅವಾಗ ನಾನು ನೆನಪಾಗ್ತೀನಿ. ಅವಾಗ ನಾವು ನೆನಪಾಗ್ತೀವಲ್ಲ ಅಂಕಲ್, ತಮ್ಮನ ಹೆಂಡ್ತಿ ಅಂತ.
ಹಾಂ, ಇಲ್ಲದೆ ಆದ್ರೂ ನೆನಪಾಗ್ತೀವಿ ಯಾಕಮ್ಮ ಬೇಡ.
ಅಲ್ಲ, ಅದಕ್ಕೆ ಅವಾಗ ತಮ್ಮನ ಹೆಂಡ್ತಿ ಇದ್ದಾರೆ ಅಂತ ಇಲ್ಲ, ಕೆಲ್ಸದ ಬಿಸಿಲಿ ನಮ್ಮನ್ನ ಮರ್ತೋಗಿರ್ತೀರ ಅಲ್ವಾ? ನಾವು ಅದಕ್ಕೆ ಈ ಕಡೆ ಬಂದಾಗೆಲ್ಲ ನಾವು ನೆನ್ಪು ಮಾಡ್ತೀವಿ, ಅಂಕಲ್ ನಾವು ಇದೀವಿ ಅಂತ ನೆನ್ಪು ಮಾಡಕ್ಕೆ ಬರೋದು.
ಎಲ್ಲೋ ಒಂದು ಕಡೆ ಗಾಡಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಆ ಟ್ರಾಫಿಕಲ್ಲಿ ಆ ಜನಗಳ ಮಧ್ಯೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗ್ತಾ ಇರುವಾಗ ಎಲ್ಲೋ ಒಂದು ಕಡೆ ಬ್ರೇಕ್ ಹಾಕಿದಾಗ ಓ ನಾನು ಎಲ್ಲಿಂದ ಬಂದೆ ಅಂತ ಜ್ಞಾಪಕ ಆಗುತ್ತೆ. ಅಂದರೆ ಮನೆಯಿಂದ ಬಂದೆ, ಯಾವ ಮನೆ, ನಮ್ಮ ಮನೇಲಿ ಯಾರಿದ್ದಾರೆ,
ಕೆಲ್ಸದ ಬ್ಯುಸಿ ಅಷ್ಟಿದೆ ನಿಮಗೆ ಅಂತ.
ಕೆಲಸದ ಬಿಸಿ ಅಂತಲ್ಲ, ಮನುಷ್ಯನ ದಿನಚರಿ ಹಂಗೆ, ಯಾರೇ ಆಗಲಿ.
ಅದೇ ಹಂಗಿದೆ.
ಅದು ಏನು ಅಂದರೆ ಬೆಂಗಳೂರು ಟ್ರಾಫಿಕ್ ಓಡಾಡೋ ಜನ ಇದಾರಲ್ಲ, ನೀನು ನೀನು ಆಚೆಲಿ ಹಂಗೆ ಓಡಾಡಿದ್ರೆ ನಿನಗೂ ಹಂಗೆ ಆಗುತ್ತೆ.
ಹಾಂ,
ಮಕ್ಕಳು ಸ್ಕೂಲ್ಗೆ ಹೋಗುವಾಗ ತಕ್ಷಣ ಸ್ಕೂಲ್ ನೆನಪಾಗತ್ತೆ ಹೊರತು ನೀನು ಎಲ್ಲಿಂದ ಬಂದೆ ಅಂತ ಯಾವಾಗ ಹಾಕೋದು ಬ್ರೇಕ್ ಹಾಕ್ದಾಗ ಬರ್ತದೆ.
ಆ ಲೆವೆಲಿಗಿದೆ ಬೆಂಗಳೂರು ಟ್ರಾಫಿಕ್.
ಹ್ಞೂ, ಅಲ್ವಾ? ಆಮೇಲೆ ಏನು ನಿನ್ನ ಯಜಮಾನನೂ ಅಷ್ಟೇ, ಟ್ರಾಫಿಕಲ್ಲಿ ಓಡಾಡುವಾಗ ಎಲ್ಲಿ ಎಲ್ಲೋ ಒಂದು ಕಡೆ ಮುಂದ್ಗಡೆ ಬಂದು ಯಾರೋ ಬಂದು ಅಡ್ಡ ಬಂದಾಗ ಐ ಅಂತ ಅಂದಾಗ ಅವಾಗ ನಾನು ಎಲ್ಲಿಂದ ಬಂದೆ ಅಂತ ಜ್ಞಾಪಕ ಬರುತ್ತೆ.
ಆ ಲೆವೆಲಿಗೆ ಮರ್ತೋಗೋ ಥರ ಇದೆ ನಮ್ಮ ಬೆಂಗಳೂರಲ್ಲಿ ಓಡಾಟ ಅಂತೀರಾ ಅಂಕಲ್?
ಎಲ್ರಿಗೂ ಅಷ್ಟೇ.
ಅದಕ್ಕೆ ಏನು ಅಡುಗೆ ಮಾಡಿ ಇನ್ನೂ ಅಡುಗೆ ಮಾಡಿಲ್ಲ ನೀವು?
ಆಂಟಿ ಏನೋ ಮಾಡ್ತಾವ್ರೆ ಒಳಗಡೆ.
ಅಡುಗೆ ಮಾಡ್ಕೊಂಡಿಲ್ವಾ ಇನ್ನೂ?
ನಾನು ಪಲಾವ್ ಮಾಡಿದ್ದೆಪ್ಪ,
ಅಂಕಲ್ಗೆ
ಹಾ, ಈಗ ಊಟಕ್ಕೆ ಏನು ಮಾಡ್ಕೊಂಡಿಲ್ಲ?
ತಿಂದೆ. ಈಗ ಬಂತೆ ನಂದು ಆಯ್ತು.
ನಮ್ಮ ಆಂಟಿ ಹಿಂಗೆ ಇಟ್ಕೊಳ್ತಾ ಇದ್ದೀನಿ.
ಅದೇನೋ
ಪಲಾವ್ ಕೊಡ್ಲಾ?
ಮತ್ತೆ ಒಗ್ಗರಣೆ ಹಾಕ್ತೀರ? ನಮ್ದು ಊಟ ಆಗಿದೆ ಫುಲ್ಲು.
ಅಲ್ಲ, ಮೀನು ಮೀನು ಫ್ರೈ ಮಾಡ್ತಾ ಇದ್ದೀನಿ.
ಅಯ್ಯೋ
ಏ
ನಮ್ಗೇನು ಬೇಡ, ನಾವು ಫುಲ್ ಊಟ ಮಾಡ್ಕೊಂಡ್ ಬಂದಿದ್ದೀನಿ.
ಆಂಟಿದು ನಮಗೆ ಫುಲ್
ಏ ಇರ್ಲಿ, ಏನು ಊಟ ಮಾಡಿದ್ರು?
ಏ.
ಏನು ಪರವಾಗಿಲ್ಲ, ಮೀನು ಹೋಗುತ್ತೆ.
ಅದಕ್ಕೆ ಕೇಳಿದ್ದು, ನಾನ್ ವೆಜ್ ಮಾಡೋಣ ಬನ್ನಿ.
ಆಂಟಿ ಏನು ಬೇಡ, ಹೊಟ್ಟೆ ಫುಲ್ ಆಗಿದೆ.
ನೀನು ಬಾಯೊಳಗೆ ಮೀನು ಬಿಟ್ಟರೆ ಹೊಟ್ಟೆ ಒಳಗೆ.
ನಾನು ಯಾವಾಗಲೂ ಅಂಕಲ್ ಅಂತಲೇ ಕರೆಯೋದು. ಆಮೇಲೆ ಅದಕ್ಕೂ ಕಮೆಂಟ್ ಮಾಡಬೇಡಿ, ನಿಮ್ಮ ಮನೆಯವ್ರು ಅಣ್ಣ ಅಂತ ಹೇಳ್ತೀರಾ, ಭಾವ ಅಂತ ಕರೀದೆ ನೀವು ಅಂಕಲ್ ಅಂತ ಕರಿತೀರಾ ಅಂತ. ನಂಗೆ ಮೊದಲಿಂದ ಹಾಗೆ ಬಂದುಬಿಟ್ಟಿದೆ, ಆಂಟಿ ಅಂಕಲ್ ಅಂತ ಕರೆದ ಅಭ್ಯಾಸ ಇರುತ್ತೆ, ನಾನು ಹಾಗೆ ಕರೆಯುವಂಥದ್ದು. ಬಟ್ ಏನಂದರೆ ಅವರು ಪಾಪ ಟಯರ್ಡ್ ಆಗಿದ್ದರು, ಹಿಂದಿನ ದಿನ ಎಲ್ಲ ನಾಟಕ ಇತ್ತು ಅಂತ ಹೇಳಿ ಹೊರಗಡೆ ಪಾಪ ಅದೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಜರ್ನಿ ಮಾಡಿ ಬಂದು ಅವರು ಟಯರ್ಡ್ ಆಗಿದ್ದರು. ನಾವು ಹೋದ್ವಿ ಅಂತ ಪಾಪ ಮಲಗಿದ್ದವರು ಎದ್ದು ಬಂದು ಮಾತಾಡ್ಸಿದ್ರು. ಆನಂತರ ಆಂಟಿ ನೀವು ಊಟ ಮಾಡ್ಕೊಂಡು ಹೋಗಿರಿ ಅಂತ, ಇಲ್ಲ ಬೇಡ ಆಂಟಿ ಆಲ್ರೆಡಿ ಊಟ ಆಗಿದೆ ಅಂದ್ವಿ. ಹಾಗೂ ಕೂಡ ಫಿಶ್ ಫ್ರೈ ಎಲ್ಲನೂ ಕೂಡ ಮಾಡಿಕೊಟ್ರು, ಫಿಶ್ ಫ್ರೈ ಮಾಡಿಕೊಟ್ರು, ಹಣ್ಣು ಕಟ್ ಮಾಡಿಕೊಟ್ರು, ಎಲ್ಲನೂ ತಿಂದು ಸ್ವಲ್ಪ ಹೊತ್ತು ಕೂತು ಒಂದಷ್ಟೊತ್ತು ಮೂವಿ ಬಗ್ಗೆ ಎಲ್ಲ ಮಾತಾಡಿ ಆನಂತರ ಅರ್ಶಿನ ಕುಂಕುಮ ತೊಗೊಂಡು ಹೊರಟಿದ್ದು.
ಅಲ್ಲ, ನಿಮ್ಮಮ್ಮ ರೆಡಿ ಆಗ್ಬಿಟ್ಟಿದ್ದಾಳೆ, ನಾನು ನೋಡಿಲ್ಲಿ ಹಿಂಗ ತೆಗೆಯೋದು
ಚೆನ್ನಾಗೇ ಇದ್ದೀರಾ ಬಿಡಿ ಆಂಟಿ.
ಆಂಟಿ ಇದೆಲ್ಲ ನ್ಯಾಚುರಲ್ ಆಂಟಿ, ಸುಮ್ಮನೆ ತುಂಬ ಹೊತ್ತಂತೂ ಟೈಮ್ ಕಳೆಯೋಕ್ಕಾಗಲಿಲ್ಲ, ಯಾಕೆಂದರೆ ಚೈತನ್ಯಂಗೆ ಟ್ಯೂಷನ್ ಕ್ಲಾಸ್ ಇತ್ತು ಫೋರ್ ತರ್ಟಿಗೆಲ್ಲ, ಅಷ್ಟರಲ್ಲಿ ನಾವು ಮನೆಗೆ ಬರಬೇಕಾಗಿತ್ತು.
ಅಜ್ಜಿಗೆ.
ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿಕೊಂಡು ಆಮೇಲೆ ಬಂದ್ವಿ. ಚೈತನ್ಯಂಗೆ ಟ್ಯೂಷನ್ ಕ್ಲಾಸೆಲ್ಲ ಆಯಿತು. ಆಮೇಲೆ ನಾನು ಸುಮ್ಮನೆ ಕೂತಿದ್ದೆ, ಏನೂ ಅಡುಗೆ ಎಲ್ಲ ಏನೂ ಮಾಡೋ ಹಾಗಿರಲಿಲ್ಲ. ಹಾಗೆ ಅವತ್ತಿನ ದಿನ ಗ್ರಹಣನೂ ಕೂಡ ಇತ್ತು. ಎಷ್ಟು ಜನ ಗ್ರಹಣದಲ್ಲಿ ರಾತ್ರಿವರೆಗೂ ಎದ್ದು ಚಂದ್ರನೆಲ್ಲ ನೋಡಿದ್ರಿ ಕಮೆಂಟ್ ಮಾಡಿ. ನಾನು ಕೂಡ ಸುಮ್ಮನೆ ಕೂತಿದ್ದೆ, ಕೂತು ಕೂತು ಬೋರಾಗ್ತಿತ್ತು ಅಂತ ಏನಾದರೂ ಒಂದು ಕೆಲಸ ಮಾಡೋಣ ಅಂತ ಸ್ಯಾರಿ ಕುಚ್ಚಾಕೋದಕ್ಕೆ ಮಾಡಿದೆ, ಆ ಒಂದು ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಆನಂತರ ಇದು ನನ್ನ ಮಗ ವೀಡಿಯೋ ಮಾಡಿರೋದು, ಗ್ರಹಣ ಟೈಮಲ್ಲಿ ಚಂದ್ರ ಯಾವ ರೀತಿಯಾಗಿ ಕಾಣಿಸ್ತಾರೆ ಅಂತ. ಪಾಪ ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ಕಾದು ಕೂತು ವೀಡಿಯೋ ಮಾಡಿ ನೋಡಿ ಆಮೇಲೆ ಅವರು ಮಲ್ಕೊಂಡ್ರು. ಆನಂತರ ಇದು ಬಂದು ನೆಕ್ಸ್ಟ್ ಡೇ, ಇನ್ನು ಬೆಳಗ್ಗೆ ಎದ್ದು ಮಕ್ಕಳಿಗೆ ಸ್ಕೂಲ್ ಇರುತ್ತೆ. ಜೊತೆಗೆ ಈಗಂತೂ ಎಲ್ಲರಿಗೂ ಮಿಡ್ ಟರ್ಮ್ ಎಕ್ಸಾಮ್ ಶುರುವಾಗಿರೋದ್ರಿಂದ ಬೆಳಗ್ಗೆ ಸ್ವಲ್ಪ ಬೇಗ ಮಕ್ಕಳು ಎದ್ದೇಳ್ತಾರೆ. ಅವ್ರ ಜೊತೆ ನಾನು ಕೂಡ ಎದ್ದು ಕೂತ್ಕೋಬೇಕು. ನನ್ನ ಬೇರೆ ಯಾವುದು ಕೆಲಸಗಳಿಗೆ ಹೋಗೋದಕ್ಕೆ ಟೈಮೇ ಸಿಗೋದಿಲ್ಲ. ಬರೀ ಮಕ್ಕಳಿಗೆ ರೆಡಿ ಮಾಡು, ಸ್ಕೂಲಿಗೆ ಕಳಿಸು, ಓದಿಸು, ಅದ್ರ ಮಧ್ಯದಲ್ಲಿ ನನಗೆ ಸಿಗೋ ಸ್ವಲ್ಪ ಟೈಮಲ್ಲೇ ನನ್ನ ಕೆಲಸ ಮಾಡ್ಕೊ ಅನ್ನೋ ಥರ ಆಗೋಗ್ತಾ ಇದೆ. ಬಂದು ಹನ್ನೊಂದು ಗಂಟೆ ಆಯ್ತಾ ಬಂತು. ಈಗ ನನ್ನ ಕೆಲಸಗಳು ಪಟ ಪಟ ಅಂತ ಆಗ್ತಾ ಇದೆ. ಯಾಕೆ ಅಂದರೆ ಕೆಳಗಡೆ ಕೆಲಸ ನಡೀತಾ ಇದೆ, ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ನಾನು ಸ್ನಾನ ಮಾಡಿ ಫ್ರೆಶಪ್ ಆಗಿ ಹೋಗಬೇಕು, ಅಡುಗೆ ಮಾಡಿ ಹೋಗ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಸ್ವಲ್ಪ ಫ್ರೀಯಾಗಿದ್ದೆ, ಸ್ಯಾರಿ ಕುಚ್ಚು ಹಾಕ್ತಾ ಇದ್ದೆ.
ಫ್ರೀ ಇದ್ದರೆ ಟೈಮ್ನಂತೂ ನಾನಂತೂ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ನನಗೆ ಏನಾದರೂ ಒಂದು ಕೆಲಸಗಳು ಆಗ್ತಾ ಇರಬೇಕು, ಮಾಡ್ತಾ ಇರಬೇಕು. ಸುಮ್ಮನೆ ಕುತ್ಕೊಂಡು ಟೈಮ್ ಅಂತೂ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ನಿನ್ನೆ ಒಂದು ಸೀರೆಗೆ ಕುಚ್ಚು ಹಾಕ್ಕೊಂಡೆ, ಬೀಟ್ಸ್ದು. ನನ್ನ ಹತ್ರ ಯಾವುದು ಬೀಟ್ಸ್ದು ಕುಚ್ಚು ಹಾಕಿರಲಿಲ್ಲ, ಬಟ್ ಅದು ಸೀರೆ ನಾನು ಏನು ತೊಗೊಂಡಿದ್ದೆ ಅದು ಸ್ವಲ್ಪ ಸಾಫ್ಟ್, ಒಂಥರ ಬಟರ್ ಸಾಫ್ಟ್ ಅಂತ ಕರೀತಾರಲ್ಲ ಸ್ಯಾರಿ, ಆ ಥರ ಇದೆ. ನಂಗೆ ಆ ಥರ ಇದನ್ನೇ ಸೀರೆಗಳು ತುಂಬ ಇಷ್ಟ ಆಗೋದು. ಬಟ್ ಏನಂದರೆ ಸ್ವಲ್ಪ ಲೈಟ್ ವೆಯ್ಟ್ ಅನ್ನೋ ಥರ ಸೆರ್ಗೆಲ್ಲ ಹಾಕ್ಕೊಂಡ್ರೆ ಒಂಥರ ಲೈಟ್ ವೆಯ್ಟ್ ಅನ್ನೋ ಫೀಲ್ ಆಗ್ತಿತ್ತು. ಅದಕ್ಕೆ ಒಂಚೂರು ಭಾರವಾಗಿದ್ದರೆ ಬೀಟ್ಸ್ ಎಲ್ಲ ಹಾಕಿ ಒಂದೆಳೆಯಲ್ಲಿ ಏನಾದರೂ ಉಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ ಬೀಟ್ಸ್ದು ಕುಚ್ಚು ಹಾಕಿದ್ದೀನಿ. ನಿನ್ನೆ ಬೇರೆ ಚಂದ್ರಗ್ರಹಣ. ನಾನು ಮನೆಯಲ್ಲಿರೋ ಎಣ್ಣೆ, ಅಕ್ಕಿ, ಆಮೇಲೆ ತುಪ್ಪ ಎಲ್ಲದಕ್ಕೂ ದರ್ಬೆ ಹಾಕಿಟ್ಟಿದ್ದೆ, ಉಪ್ಪು ಪ್ರತಿಯೊಂದಕ್ಕೂ ಹಾಕಿಟ್ಬಿಟ್ಟಿದ್ದೆ. ಉಪ್ಸಾರು ಮಾಡ್ತಾಯಿದ್ದೀನಿ, ಜೊತೆಗೆ ಹಸಿಮೆಣ್ಸಿನ್ಕಾಯಿ ಖಾರ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನನ್ನ ಮಕ್ಕಳಿಗೆ ಜೊತೆಗೆ ಇವತ್ತು ಕೆಳಗಡೆ ಏನು ಕೆಲಸ ಮಾಡ್ತಾಯಿದ್ದಾರೆ ಅವರಿಗೆಲ್ಲರಿಗೂ ಸೇರಿಸಿ ಅಡುಗೆ ಮಾಡ್ತಾ ಇರೋದು. ಅವ್ರಿಗೆಲ್ಲ ಏನಂದರೆ ನಾನು ಯಾವಾಗಲೂ ಉಪ್ಸಾರು ಉಪ್ಸಾರು ಅಂತ ಇರ್ತೀನಿ, ಬಟ್ ಅವರೆಲ್ಲ ಉಪ್ಸಾರೆಲ್ಲ ತಿಂದಿಲ್ವಂತೆ. ಅದಕ್ಕೆ ಅವರು ಅಕ್ಕ ನಮಗೂ ಉಪ್ಸಾರು ಖಾರ ಮಾಡಿ ಅಂತ ಅಂದರು. ಜೊತೆಗೆ ಆಂಟಿ ಎಲ್ಲ ಬರ್ತಾರಲ್ಲ ಅವರು ಅಷ್ಟೇ, ಅವರೆಲ್ಲ ಉಪ್ಸಾರು ಅಂದರೆ ಖಾರ ಎಲ್ಲ ಏನು ಸಪ್ರೇಟ್ ಮಾಡಲ್ವಂತೆ, ಒಟ್ಟಿಗೆ ಟೊಮೆಟೊ ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಬಿಟ್ಟು ರುಬ್ಬಿಟ್ಟು ಹಾಕ್ಬಿಡ್ತೀವಮ್ಮ ಅಷ್ಟೇ ನಾವು ಅಂತ ಅಂದರು. ನಮ್ಮ ಮನೇಲಿ ಹಾಗೆಲ್ಲ ಮಾಡೋದು. ಹಿಂಗೆ ಏನಾದರೂ ಅಡುಗೆ ಕೆಳಗಡೆ ಪ್ರಿಪೇರ್ ಮಾಡ್ತಾ ಇರ್ತೀವಲ್ಲ, ಮಾಲ್ಟ್ ಪ್ರಿಪೇರ್ ಮಾಡ್ಬೇಕಾದ್ರೆ ಅಡುಗೆ ಏನು, ಊಟ ಏನು, ತಿಂಡಿ ಏನು ಮಾತಾಡ್ತಾ ಇರ್ತೀವಿ. ಆವಾಗ ಅವ್ರ ಮನೇಲಿ ಏನು ಸ್ಪೆಷಲಾಗಿ ಮಾಡ್ತಾರೆ, ನಮ್ಮ ಕಡೆ ಏನು ಅಂದರೆ ಒಂದೊಂದು ಊರ ಕಡೆ ಒಂದೊಂದು ವೆರೈಟಿ ಇರುತ್ತಲ್ವ, ಮಾತಾಡಬೇಕಾದ್ರೆ ಹೀಗೆ ಕಾನ್ವರ್ಸೇಷನ್ ಆಗುತ್ತೆ. ಅದಕ್ಕೆ ಅವರು ನಮಗೂ ಒಂದು ದಿನ ಹಂಗಾರೆ ಉಪ್ಸಾರು ಮಾಡಿಕೊಡಿ, ಹೇಗಿರುತ್ತೆ ಖಾರ ನಾವು ಟೇಸ್ಟ್ ಮಾಡ್ತೀವಿ ಅಂದರು. ಹಂಗೂ ಒಣಮೆಣ್ಸಿನ್ಕಾಯಿ ಖಾರ ಮಾಡೋಣ ಅಂದ್ಕೊಂಡೆ, ಬಟ್ ಅವ್ರಿಗೆಲ್ಲ ಖಾರ ಖಾರವಾಗಿ ಬೇಕಂತೆ. ಖಾರ ನಾವೆಲ್ಲ ಜಾಸ್ತಿನೇ ತಿಂತೀವಿ, ಪರವಾಗಿಲ್ಲ, ಖಾರ ಹಸಿಮೆಣ್ಸಿನ್ಕಾಯಿ ಖಾರನೇ ಮಾಡಿ ಅಂದರು. ಸರಿ ಅಂತ ಇವಾಗ ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿ ಹುರುಳಿಕಾಳು ಸೊಪ್ಪು ಎಲ್ಲ ಹಾಕಿ ಪಲ್ಯ ಮಾಡಿ ಉಪ್ಸಾರು ಮಾಡೋಣ ಅಂತ. ಹಂಗೂ ಬಸ್ಸಾರು ಮಾಡೋ ಪ್ಲ್ಯಾನಿಂಗ್ ಇತ್ತು, ಎಲ್ಲ ಉಲ್ಟಾ ಪಲ್ಟಾ ಮಾಡ್ತಾಯಿದ್ದೀನಿ. ಊಟ ಅಡುಗೆ ಎಲ್ಲ ಮಾಡಿಟ್ಬಿಟ್ರೆ ನಾನು ಆಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಬಂದು ಎಲ್ಲರೂ ಒಟ್ಟಿಗೆ ಊಟ ಮಾಡೋಂಥದ್ದು ಇರುತ್ತೆ. ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ನಾವು ಒನ್ ಡೇ ಇದೆ, ಮಕ್ಕಳು ಎಕ್ಸಾಮ್ ಬೇರೆ ಶುರು ಆಗ್ತಾಯಿದೆ, ಇನ್ನೊಂದು ಟೆನ್ ಡೇಸ್ ಇದೆ ಮಹಾಲಯ ಅಮಾವಾಸ್ಯೆ. ಇದೊಂದು ಹಬ್ಬ ಮೇನ್ ಇರೋದು ನಮ್ಗೆ ಇವಾಗ. ಆಲ್ಮೋಸ್ಟ್ ಇನ್ಯಾವ ಹಬ್ಬನೂ ಮುಂದೆ ಅಂದರೆ ಗ್ಯಾಸ್ ಮುಂದೆ ನಿಂತ್ಕೊಂಡು ಮಾಡೋವಂಥದ್ದು ಇನ್ಯಾವ ಹಬ್ಬದ್ದು ಕೆಲಸಗಳಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಅಷ್ಟೇ ನೈವೇದ್ಯಕ್ಕೆ ಅಂತ ಮಾಡ್ತೀವಿ, ಗಣೇಶ ಹಬ್ಬದಲ್ಲಿ ಮಾಡ್ತೀವಿ. ಆಮೇಲೆ ನೆಕ್ಸ್ಟು ಇವಾಗ ಅಮಾವಾಸ್ಯೆ ಹಬ್ಬ, ಪಿತೃಪಕ್ಷದ ಹಬ್ಬ, ಈ ಟೈಮಲ್ಲಿ ತಿಂಡಿ ಎಲ್ಲ ಬೇಯಿಸೋದು ಮಾಡೋದು ಅಂತ. ಹಾಗೆ ಸುಮಾರು ಜನ ನೋಡಿ ಇದು ಅಂತ ಹೇಳಬೇಕು, ಚಕ್ಲಿ ಹಿಟ್ಟು, ನಿಪ್ಪಟ್ಟಿಟ್ಟು, ರೆಡಿ ಮಿಕ್ಸ್ ಪೌಡರ್,
ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಮಾಡ್ತಾ ಇದ್ದೀರಾ, ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಹಬ್ಬಕ್ಕೆ ಇನ್ನೊಂದು ತ್ರೀ ಡೇಸ್ ಇದೆ ಅಥವಾ ಒಂದು ಫೋರ್ ಡೇಸ್ ಇದೆ ಅಂದಾಗ ದಯವಿಟ್ಟು ಬುಕ್ ಮಾಡೋಕ್ಕೆ ಹೋಗಬೇಡಿ. ಆ ಟೈಮಲ್ಲಿ ಸಖತ್ತು ಕಷ್ಟ ನಮಗೆ ಆರ್ಡರ್ಸ್ನ ತೊಗೊಳ್ಳೋದಕ್ಕಾಗಲಿ ಕಳ್ಸೋದಕ್ಕಾಗಲಿ. ನಾನು ಹಬ್ಬ ಹತ್ತಿರ ಇಟ್ಕೊಂಡು ಯಾರೇ ಆರ್ಡ್ರು ಮಾಡಿದ್ರು ಹಬ್ಬದ ಟೈಮಲ್ಲಂತೂ ತಲುಪ್ಸೋದಕ್ಕೆ ಸಾಧ್ಯ ಇರೋದಿಲ್ಲ. ನಾನು ಬ್ಯುಸಿ ಇರ್ತೀನಿ, ಜೊತೆಗೆ ಕೊರಿಯರ್ಗೂ ಕೂಡ ನಾನು ಚೆಕ್ ಮಾಡೋದಕ್ಕೆ ಟೈಮ್ ಇರಲ್ಲ. ಕೆಲವೊಬ್ರು ತಲುಪ್ತಾ ಇಲ್ವಾ ಟೆನ್ಷನ್ ಆಗ್ತಾ ಇರುತ್ತೆ ನನಗೂ ಕೂಡ. ಸುಮಾರು ಜನ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಿರ್ತೀರ. ರೆಡಿ ಮಿಕ್ಸ್ ಚಕ್ಲಿ ಹಿಟ್ಟು, ಹಾಗೆ ನಿಪ್ಪಟ್ಟು ಪೌಡ್ರು, ಮತ್ತು ಸಾಂಬಾರು ಪೌಡರು, ಮಸಾಲ ಸಾಂಬಾರು ಪೌಡರು, ಇದು ಅತಿ ಹೆಚ್ಚು ಇವಾಗ ಬೇಡಿಕೆ ಬರ್ತಾ ಇರೋವಂಥದ್ದು, ರೆಡಿ ಮಾಡಿಸ್ತಾ ಇರೋವಂಥದ್ದು. ಇವಾಗ ಅದರದ್ದೇ ಕೆಲಸ ಎಲ್ಲ ನಡೀತಾ ಇದೆ. ಅವರಿಗೋಸ್ಕರ ಅಡುಗೆನೂ ಕೂಡ ಆಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಎಷ್ಟು ಮಾಡಿದರೂ ಮುಗಿಯಲ್ಲ, ಅಡುಗೆ ಮನೆ ಕೆಲಸ ಮುಗಿಯಲ್ಲ. ಇದೊಂಚೂರು ಹುರ್ಕೋಬೇಕು ಮೆಣಸಿನ್ಕಾಯಿನ.
ನನಗಂತೂ ಉಪ್ಸಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲಂತೂ ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿಕೊಂಡು ತುಪ್ಪ ಹಾಕಿ ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿಂತಾಯಿದ್ರೆ ಸೂಪರ್. ಹಸಿಮೆಣ್ಸಿನ್ಕಾಯಿ ಖಾರ ಇರಲಿ ಅಥವಾ ಕೆಂಪು ಮೆಣಸಿನ್ಕಾಯಿ ಖಾರ ಇರಲಿ, ಎರಡಕ್ಕೂ ತುಪ್ಪ ಹಾಕಿ ಬರೀ ಅನ್ನದ ಜೊತೆ ತಿನ್ನೋಕ್ಕೆ ನಮಗೆ ಭಾಳ ಇಷ್ಟ ಆಗುತ್ತೆ. ಇದಂತೂ ತುಂಬ ಸಿಂಪಲ್ ಖಾರ ಅಂತೂ ಮಾಡಿ ಇಟ್ಕೊಂಬಿಟ್ರೆ ವಾರಕ್ಕೆ ಒಂದು ಮೂರು ಸರಿನಾದರೂ ಉಪ್ಸಾರು ಮಾಡಿ ಮಾಡಿ ನಾವು ಊಟ ಮಾಡ್ತಾ ಇರ್ಬೋದು. ಇವತ್ತು ಹಸಿಮೆಣ್ಸಿನ್ಕಾಯಿನ ಸುಟ್ಕೊಂಡು, ಅಂದರೆ ಹಂಗೆ ಡ್ರೈ ರೋಸ್ಟ್ ಮಾಡಿ ಅದಕ್ಕೆ ಜೀರಿಗೆ, ಮೆಣಸು, ಉಪ್ಪು, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ಎಲ್ಲವನ್ನು ಹಾಕಿ ರುಬ್ಬಿ ಹಸಿ ಖಾರ ರೆಡಿ ಮಾಡಿ ಅದಕ್ಕೆ ಹುರುಳಿಕಾಳು ಸೊಪ್ಪು ಹಾಕಿ ಪಲ್ಯ ಮಾಡಿ ಒಂದು ಸ್ಪೂನ್ ತುಪ್ಪ ಹಾಕಿ ಉಪ್ಸಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ನಂಗೆ ನೋಡ್ತಾಯಿದ್ರೆ ಈಗಲೂ ಮತ್ತೆ ತಿನ್ನಬೇಕು ಅನ್ನುವಷ್ಟು ಬಾಯಲ್ಲಿ ನೀರು ಬರುತ್ತೆ. ಅಷ್ಟು ನನಗೆ ತುಂಬ ಇಷ್ಟವಾದಂತಹ ಸಾಂಬಾರು ಅಂತ ಹೇಳ್ಬೋದು. ಊಟ ಎಲ್ಲ ಆಗಿದ ನಂತರ ಇದೊಂದು ನಾನು ಹಿಂದಿನ ದಿನ ಏನು ಸೀರೆ ಕುಚ್ಚು ಹಾಕಿದ್ದೆ ಅದನ್ನು ತೋರಿಸಿರ್ಲಿಲ್ಲ. ಫೈನಲ್ ಲುಕ್ ಈ ರೀತಿಯಾಗಿ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗಂತೂ, ಯಾಕಂದರೆ ವೀಡಿಯೋದಲ್ಲಿ ನೋಡೋದಕ್ಕಿಂತ ಎದುರುಗಡೆ ನೋಡೋದಕ್ಕೆ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends. Thank you so much for watching. Bye bye.